ಬಲವಂತನೇ ಮುನೀಶನ ಭಕ್ತಿಯಲಿ ಆತುರವು, ಬಲ್ಲವನಲ್ಲದೆ ಭಜಿಸುತ್ತ ಪಾಡಲು ಕಾತುರವು, ಬಲಹೀನ ಜಿಂಕೆ ಮರಿ ಕಾಪಾಡಲು ಹಾತೊರೆದು, ಬಲಿಷ್ಠ ಸಿಂಹದ ಕೂಡ ಕಾಳಗಕ್ಕೆ ಒತ್ತಾಯವು. ಮೇಧಾವಿಗಳು ಕಂಡರು ಮಂಕನ ಮಾತು ಮರುಳು, ಮಧುರ ಜಿನರನು ಕಂಡು ಮೂಡ ನಾನು ಹಾಡುವೆನು. ಮಧುಮಾಸದಲ್ಲಿ ಕೋಗಿಲೆ ಚಿಗುರೆಲೆ ಮಾವುಂಡು, ಮಧುರವಾಗಿ ಕೂಗುತ ಮನುಜರ ಮನ ಮೆಚ್ಚಿಪುದು, ಮಧುರವಾಗಿ ಕೂಗುತ ಮನುಜರ ಮನ ಮೆಚ್ಚಿಪುದು. ಉದಯ ರಾಗದ ಉಚ್ಚಾರವು ಉತ್ತಮರ ಉದ್ಧಾರ, ಉದುರಿದವು ಜನುಮಗಳ ಪಾಪಗಳ ಉದ್ಧಟತನ. ಉದಯನು ಮೂಡಣದೊಳು ಮೂಡಿದಾಗ ಉಜ್ವಲ, ಉದಯಿಸಿತು ಕಾಲವು ಕತ್ತಲೆಯ ಉರುಳುತ್ತ, ಉದಯಿಸಿತು ಕಾಲವು ಕತ್ತಲೆಯು ಉರುಳುತ್ತ. ಮಂಜುನಾಥನ ಮಧುರ ಮಂಗಲ ಗಾನ ಹಾಡುವೆ, ಮಂಜುಳ ದನಿಯಲಿ ಮಂದಮತಿಗೆ ಭಕ್ತಿಯ ಮಮತೆ. ಮುಂಜಾವಿನ ರವಿ ಕಿರಣಗಳಲ್ಲಿ ಕಮಲ ಪತ್ರಕ್ಕೆ, ಮಂಜು ಹನಿಗಳು ಮುತ್ತುಗಳಂತೆ ಮನದಿ ಮೆಚ್ಚುಗೆ, ಮಂಜು ಹನಿಯು ಮುತ್ತುಗಳಂತೆ ಮನದಿ ಮೆಚ್ಚುಗೆ.